ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಚಾನಲ್ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಕೊಟ್ಟರೆ ಈ ವಾರ ಟಾಸ್ಕ್ನಲ್ಲಿ ಮಂಜು ಅವರು ಬಿಗ್ ಬಾಸ್ ಸಾಮ್ರಾಜ್ಯದ ರಾಜನಾಗಿದ್ದಾನೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಸಾಮ್ರಾಜ್ಯಕ್ಕೆ ಈಗ ಯುವರಾಣಿ ಆಗಮನವಾಗಿದೆ. ಆ ಬಿಗ್ ಬಾಸ್ ಯುವರಾಣಿಗೆ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಯುವರಾಣಿಗೆ ಯಾವೆಲ್ಲ ಸವಲತ್ತು ಸಿಗುತ್ತೆ, ಯಾವೆಲ್ಲ ಅಧಿಕಾರ ಸಿಗುತ್ತೆ ಅನ್ನೋದು ನೋಡೋಣ ಬನ್ನಿ. ಅಷ್ಟೇ ಅಲ್ಲದೆ ಯಾರು ಆ ಯುವರಾಣಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿ. ಈ ವಿಡಿಯೋ ನಮ್ಮಲ್ಲೇ ಮೊದಲು, ನಮ್ಮ ಚಾನಲಲ್ಲೇ ಮೊದಲು ಅಂತಲೇ ಹೇಳ್ಬೋದು. ಯೂಟ್ಯೂಬ್ನಲ್ಲಿ ಫಸ್ಟ್ ವಿಡಿಯೋ ನೋಡಿ.
ನನ್ನ ಸ್ಥಿತಿ ನೋಡಿ ನನಗೆ ನಗು ಬರುತ್ತೆ.
ಒಂಬತ್ತನೇ ವಾರದಲ್ಲಿ ನಡೀತಿರುವ ಬಿಗ್ ಬಾಸ್ ಸೀಸನ್ ಲೆವೆನ್ ಸಖತ್ ಕುತೂಹಲ ಕೆರಳಿಸಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಸದ್ಯ ಮನೆಯೊಳಗೆ ಹದಿಮೂರು ಮಂದಿ ಸದಸ್ಯರೊಂದಿಗೆ ಆಟ ರೋಚಕ ಸೃಷ್ಟಿಸಿದೆ ಅಂತಲೇ ಹೇಳ್ಬೋದು. ಕಳೆದ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಇನ್ನೊಂದು ಟಾಸ್ಕ್, ಇನ್ನು ಮುಂದೆ ಟಾಸ್ಕ್ಗಳು ತುಂಬಾ ಕಠಿಣವಾಗಿರುತ್ತದೆ ಎಂಬ ಮಾತುಗಳನ್ನು ಹೇಳಿದ್ದರು. ಅದರಂತೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಸಾಮ್ರಾಜ್ಯ ಶುರುವಾಗಿದೆ ಅಂತಲೇ ಹೇಳ್ಬೋದು. ಈ ವಾರದ ಕ್ಯಾಪ್ಟನ್ ಆಗಿರುವಂಥ ಉಗ್ರ ಮಂಜು ಅವರು ಬಿಗ್ ಬಾಸ್ ಮನೆಯ ಸಾಮ್ರಾಜ್ಯದ ರಾಜನಾಗಿ ತಮ್ಮ ಪ್ರತಾಪವನ್ನು ತೋರಿಸುತ್ತಿದ್ದಾರೆ. ಉಗ್ರ ಮಂಜು ಅವರು ತಮ್ಮ ಉಗ್ರ ಅವತಾರದಿಂದ ದರ್ಬಾರಿಂದ ಭರ್ಜರಿಯಾಗಿ ನಡೆಯುತ್ತಿದೆ. ಇವರ ಆರ್ಭಟಕ್ಕೆ ಮನೆ ಮುಂದೆ ಸುಸ್ತಾಗಿದ್ದಾರೆ. ಎರಡು ದಿನ ಕಾಲ ಬಿಗ್ ಬಾಸ್ ಸಾಮ್ರಾಜ್ಯಕ್ಕೆ ಮಂಜು ಅವರು ರಾಜನಾಗಿದ್ದಾರೆ. ಈಗ ಬಿಗ್ ಬಾಸ್ ಸಾಮ್ರಾಜ್ಯಕ್ಕೆ ಯುವರಾಣಿ ಆಗಮನವಾಗಿದೆ. ಹೌದು, ಆ ಬಿಗ್ ಬಾಸ್ ಸಾಮ್ರಾಜ್ಯದ ಯುವರಾಣಿ ಬೇರೆ ಯಾರೂ ಇಲ್ಲ, ಅದು ಬಂದು ಮೋಕ್ಷಿತ ಅವರು. ಇಷ್ಟು ದಿನ ಪ್ರಜೆ ಆಗಿದ್ದಂಥ ಮೋಕ್ಷಿತ ಅವರು ಈಗ ಬಿಗ್ ಬಾಸ್ ಸಾಮ್ರಾಜ್ಯದ ಯುವರಾಣಿಯಾಗಿ ಮೆರೆಯುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಅದ್ದೂರಿಯಾಗಿ ತಮ್ಮ ಪಟ್ಟಾಭಿಷೇಕವನ್ನು ಕೂಡ ನೆರವೇರಿಸಿಕೊಂಡಿದ್ದಾರೆ. ಹೂವಿನ ಸು ಸುರುಮಳೆ ಮೂಲಕ ಇವರಿಗೆ ಪಟ್ಟಾಭಿಷೇಕ ಮಾಡಲಾಗಿದೆ. ಬಿಗ್ ಬಾಸ್ ಯುವರಾಣಿಯಾಗಿ ಮೋಕ್ಷಿತ ಅವರನ್ನು ಮಂಜು ಅವರು ಆಯ್ಕೆ ಮಾಡಿದ್ದಾರೋ ಇಲ್ಲವೋ ಬಿಗ್ ಬಾಸ್ ಆಯ್ಕೆ ಮಾಡಿದರೋ ಎನ್ನುವ ಗೊಂದಲಕ್ಕಿನ್ನ ಉತ್ತರ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಅದಲ್ಲದೆ ಬಿಗ್ ಬಾಸ್ ಸಾಮ್ರಾಜ್ಯದ ರಾಜನಾಗಿ ಮಂಜು ಅವರು ಕಾಣಿಸ್ಕೊತಿದ್ದರೆ, ಬಿಗ್ ಬಾಸ್ ರಾಜ್ಯ ಸಾಮ್ರಾಜ್ಯದ ರಾಜನ ತಂಗಿಯಾಗಿ ಯುವರಾಣಿ ಮೋಕ್ಷಿತ ಅವರು ಕಾಣಿಸ್ಕೊತಿದ್ದಾರೆ. ಅಷ್ಟೇ ಅಲ್ಲದೆ ಸಾಮ್ರಾಜ್ಯದ ರಾಜನಿಗೆ ತನ್ನ ಯುವರಾಣಿಯನ್ನು ಕಾಪಾಡಿಕೊಳ್ಳುವುದು, ಯುವರಾಣಿಯನ್ನು ಯಾವುದೇ ರೀತಿ ಅಡೆತಡೆ ಆಗದಂತೆ ನೋಡಿಕೊಳ್ಳುವುದು, ಇದೆಲ್ಲ ಸಾಮ್ರಾಜ್ಯದ ರಾಜನ ಕರ್ತವ್ಯವಾಗಿದೆ. ಬಿಗ್ ಬಾಸ್ ಸಾಮ್ರಾಜ್ಯದ ಯುವರಾಣಿ ಮಂಜಣ್ಣವರ ಪ್ರೀತಿಯ ತಂಗಿ ಯುವರಾಣಿಯನ್ನು ಯಾರು ಕೂಡ ಕಣ್ಣೆತ್ತಿ ಕೂಡ ನೋಡಬಾರದು ಎಂದು ಎಂದು ಬಿಗ್ ಬಾಸ್ ಸಾಮ್ರಾಜ್ಯದ ರಾಜನ ಆಜ್ಞೆಯಾಗಿದೆ. ಅಷ್ಟೇ ಅಲ್ಲದೆ ಹಾಗೇನಾದರೂ ಪ್ರಜೆಗಳು ಮೋಕ್ಷಿತ ಅವರನ್ನು ಯುವರಾಣಿಯನ್ನು ಕಣ್ಣೆತ್ತಿ ನೋಡಿದರೆ ಮಂಜಣ್ಣ ಅವರು ಕಠಿಣವಾದ ಶಿಕ್ಷೆ ಕೊಡುತ್ತೇನೆ ಎಂದು ಎಚ್ಚರಿಸಿದ್ದಾರೆ. ಯುವರಾಣಿ ಮೋಕ್ಷಿತ ಅವರಿಗೆ ಇಬ್ಬರು ಸಖಿಯರಿದ್ದಾರೆ. ಅವರು ಯುವರಾಣಿಯ ಉಡುಗೆ ತೊಡುಗೆಗಳ ಬಗ್ಗೆ ಆಗಿರ್ಬೋದು, ಅವರ ಊಟ ಉಪಚಾರದ ಬಗ್ಗೆ ಇವರು ನೋಡಿಕೊಳ್ಳಬೇಕೆಂದು ಆಜ್ಞೆಯಾಗಿದೆ. ಯಾವ ರೀತಿ ಮಂಜಣ್ಣ ಅವರಿಗೆ ಪ್ರಜೆಗಳು ತಪ್ಪು ಮಾಡಿದರೆ ಶಿಕ್ಷೆ ನೀಡುವ ಹಕ್ಕಿದೆಯೋ ಅದೇ ರೀತಿ ಯುವರಾಣಿ ಮೋಕ್ಷಿತವರಿಗೂ ಕೂಡ ಪ್ರಜೆಗಳು ತಪ್ಪು ಮಾಡಿದಲ್ಲಿ ಅಥವಾ ಮಿತಿಮೀರಿ ವರ್ತನೆ ಮಾಡಿದಾಗ ಮೋಕ್ಷಿತವರಿಗೂ ಕೂಡ ಅದೇ ಅದೇ ಹಕ್ಕು ಇದೆ. ಹೌದು, ಅವರು ಕೂಡ ಶಿಕ್ಷೆಗೆ ಪ್ರಜೆಗಳನ್ನು ಶಿಕ್ಷೆ ಕೊಡುವ ಹಕ್ಕು ಯುವರಾಣಿ ಮೋಕ್ಷಿತವರಿಗೂ ಕೂಡ ಅಷ್ಟೇ ಅಧಿಕಾರವಿದೆ.
ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಸಾಮ್ರಾಜ್ಯದ ಯುವರಾಣಿ ಆಗಿರುವಂಥ ಮೋಕ್ಷಿತಾ ಅವರು ಈ ಯುವರಾಣಿ ಪಟ್ಟವನ್ನು ಹೇಗೆ ನಡೆಸ್ಕೊಂಡು ಹೋಗ್ತಾರೆ, ಹೇಗೆ ನಮ್ಮೆಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಹೇಗೆ ಇವರು ತುಂಬಾ ವಿಭಿನ್ನವಾಗಿ ಮಾಡ್ತಾರೆ ಅನ್ನೋದನ್ನು, ಹಾಗೆ ತಮ್ಮ ಪ್ರಜೆಗಳನ್ನು ಯಾವ ರೀತಿ ನಡೆಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಕಾದು ನೋಡಬೇಕಾಗಿದೆ. ಅಷ್ಟೇ ಅಲ್ಲದೆ ಇದರ ನಡುವೆ ರಜತ್ ಹಾಗೂ ಚೈತ್ರ ಅವರದ ಮುಗಿಯದ ಬಾಸ್ ಕತೆ, ಹೌದು, ಅದು ಇನ್ನು ಕಂಟಿನ್ಯೂ ಆಗುತ್ತಾ ಹೋಗುತ್ತೆ. ಇವ್ರದ್ದು ಬಾಸ್ ಬಾಸ್ ಅಂತ ಕರೆಯೋದು, ಇವ್ರು ಮತ್ತು ಚೈತ್ರ ಅವ್ರು ಇದು ಮಾಡೋದು, ಇದು ಕಂಟಿನ್ಯೂ ಆಗ್ತಾ ಇದೆ ಇವ್ರ ಜಗಳ. ಇವತ್ತಿನ ಸಂಚಿಕೆಯಲ್ಲಿ ಇದು ಕಂಟಿನ್ಯೂ ಆಗುತ್ತೆ ಇವ್ರ ಜಗಳ. ಇವ್ರದ್ದು ತುಂಬಾ ಅತಿರೇಕಕ್ಕೆ ಹೋಗುತ್ತೆ ಅಂತಲೇ ಹೇಳ್ಬೋದು ಇವ್ರ ಜಗಳ. ಅಷ್ಟೇ ಅಲ್ಲದೆ ಮೋಕ್ಷಿತ ಅವರು ಯುವರಾಣಿಯಾಗಿ ತಮ್ಮ ಪ್ರಜೆಗಳಿಗೆ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅನ್ನೋದನ್ನು ಎಲ್ಲರೂ ಕಾತುರದಿಂದ ಕಾಯ್ತಿದ್ದಾರೆ ಅಂತಲೇ ಹೇಳ್ಬೋದು. ಇವ್ರ ಪ್ರಜೆಗಳಿಗೆ ಯಾವ ರೀತಿ ಶಿಕ್ಷೆ ಕೊಡ್ಬೋದು, ಯಾವ ರೀತಿ ಪನಿಷ್ಮೆಂಟ್ ಕೊಡ್ಬೋದು, ಯಾವೆಲ್ಲ ಆಜ್ಞೆಗಳು ಮಾಡ್ಬೋದು ಇವ್ರ ಮೇಲೆ ಅನ್ನೋದನ್ನು ಎಲ್ಲರೂ ಕಾತುರದಿಂದ ಕಾಯ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇವರು ಯಾರು ಹೊರಗೆ ಹೊರಗೋಗಬೇಕು ಎಂಬ ಎಲಿಮಿನೇಷನ್ ಪ್ರಕ್ರಿಯೆ ತುಂಬಾ ಜೋರಾಗಿ ನಡೆದಿದೆ ಅಂತಲೇ ಹೇಳ್ಬೋದು ಕಂಟೆಸ್ಟೆಂಟ್ಗಳ ನಡುವೆ. ಈ ವಿಚಾರ ಇಲ್ಲಿ ಇಲ್ಲಿ ಬರುತ್ತಾ, ಟಾಸ್ಕ್ ಟೈಮಲ್ಲಿ ಬರುತ್ತಾ ಅನ್ನೋದು ಕೂಡ ತುಂಬಾ ಕುತೂಹಲ ಮೂಡಿಸಿದೆ ಅಂತಲೇ ಹೇಳ್ಬೋದು. ಅಲ್ಲಿಂದ ತೊಗೊಂಬಂದು ಟಾಸ್ಕ್ನಲ್ಲಿ ಅಂದರೆ ಸಾಮ್ರಾಜ್ಯದೊಳಗೆ ತಂದು ಹಾಕ್ತಾರ, ಇದ್ರ ಬಗ್ಗೆ ತುಂಬಾ ಅಸಮಾಧಾನ ಇದೆ ಕೆಲವರಿಗೆ. ಮಂಜಣ್ಣವರು ತುಂಬಾ ಪಾರ್ಶಾಲಿಟಿ ಮಾಡಿದರು ಅಂತ, ತಮಗೆ ಬೇಕಾದವ್ರನ್ನ ಸೇವ್ ಮಾಡಿದ್ರು ಅಂತ ಚೈತ್ರ ಹಾಗೂ ಶೋಭಾ ಅವರು ಆರೋಪ ಮಾಡಿದ್ದಾರೆ ಮಂಜು ಅವ್ರ ಮೇಲೆ. ಇದು ಎಷ್ಟರ ಮಟ್ಟಿಗೆ ಸರಿ? ನಿಮಗೂ ಹಾಗೆ ಅನಿಸುತ್ತಾ? ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮಂಜಣ್ಣ ಅವರು ನಿಜವಾಗ್ಲೂ ಪಾರ್ಶಾಲಿಟಿ ಮಾಡಿದ್ದಾರೆ? ಅಷ್ಟೇ ಅಲ್ಲದೆ ಯುವರಾಣಿ ಆಗಿರುವಂಥ ಮೋಕ್ಷಿತ ಅವರು ಹೇಗೆ ನಡೆಸ್ಕೊಂಡು ಹೋಗ್ತಾರೆ, ಇವ್ರು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ತಮ್ಮ ಯುವರಾಣಿ ಪಟ್ಟವನ್ನು ಅಂತ. ಇವರು ಯುವರಾಣಿ ಪಟ್ಟ ಸಿಕ್ಕಿದ್ದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವ್ರು ಸಿಗಬೇಕಿತ್ತ ಯುವರಾಣಿ ಪಟ್ಟ, ಇಲ್ಲ ಬೇರೆ ಬೇರೆ ಸಿಗಬೇಕಿತ್ತ ಅಂತ. ಈ ವಿಡಿಯೋ ಏನಾದ್ರು ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.